ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ವಿಶೇಷ ದಿನದಂದು ಈ ಒಂದು ನಮ್ಮ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹಿರಿಯ ಮುಖ್ಯ ಗುರುಗಳಾಗಿ ಈ ಒಂದು ಶಾಲೆಗೆ ಆಯ್ಕೆ ಮಾಡಿಕೊಂಡು ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀ ಭೀಮನಗೌಡ ಸರ್ ಅವರು ಹಾಜರಾಗಿರ್ತಕ್ಕಂಥದ್ದು. ಈ ಒಂದು ಹಾಜರಾಗಿರುವ ಒಂದು ಸರಳ ಸಮಾರಂಭದ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯ ಮುಖ್ಯಗುರುಗಳಾಗಿರ್ತಕ್ಕಂಥ ಶ್ರೀ ಭೀಮಣ್ಣಗೌಡ ಸರ್ ಅವರೇ, ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಗುರುಮಿಟ್ಕಲ್ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾರಾಯಣ ರೆಡ್ಡಿ ಸರ್ ಅವರೇ, ಇನ್ನೋರ್ವ ಹಿರಿಯ ಮುಖ್ಯಗುರುಗಳಾಗಿರ್ತಕ್ಕಂಥ ಸರ್ಕಾರಿ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಗುರುಗಳಾಗಿರ್ತಕ್ಕಂಥ ಶ್ರೀ ಶಿವರಾಜಪ್ಪ ಸರ್ ಅವರೇ, ನಮ್ಮ ಗುರುಮಿಟ್ಕಲ್ಲಿನ ಪ್ರಮುಖ ಗಣ್ಯರಾಗಿರ್ತಕ್ಕಂಥ ಬೆಳ್ಳಿ ಸರ್ ಅವರೇ, ವೀರಪ್ಪ ಸರ್ ಅವರೇ, ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಾಗಿರ್ತಕ್ಕಂಥ ಶ್ರೀ ಅನಿಲ್ ಸರ್ ಅವರೇ, ಎಲ್ಲ ಹಿರಿಯ ಮುಖ್ಯ ಗುರುಗಳೇ, ಎಲ್ಲ ಶಾಲೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖ್ಯ ಗುರುಗಳೇ ಹಾಗೂ ನನ್ನ ಎಲ್ಲ ವೃತ್ತಿ ಬಾಂಧವರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ಬಹಳ ವಿಶೇಷ ದಿನದಂದು ನಮ್ಮ ಸರ್ ಅವರು ಜಾಯ್ನ್ ಆಗಿರ್ತಕ್ಕಂಥ ನಮಗೂ ಕೂಡ ಸಂತೋಷದಲ್ಲಿರ್ತಕ್ಕಂಥದ್ದು. ಈ ಒಂದು ಗುರುಮಿಟ್ಕಲ್ ವಲಯಕ್ಕೆ ಇವತ್ತು ನಮ್ಮ ಬಹಳಷ್ಟು ಅನುಭವದಲ್ಲಿ ಅಮೃತವಿದೆ ಅನ್ನೋ ಹಾಗೆ ಬಹಳಷ್ಟು ಅನುಭವಿಕರಾಗಿರ್ತಕ್ಕಂಥ ಭೀಮಣ್ಣ ಸರ್ ಅವರು, ಭೀಮಣ್ಣಗೌಡ ಸರ್ ಅವರು ಈ ಒಂದು ಶಾಲೆಗೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ನಾನು ನಮ್ಮ ಒಂದು ವಲಯದ ಪರವಾಗಿ, ಎಲ್ಲ ನಮ್ಮ ಒಂದು CRP ಬಳಗದ ಪರವಾಗಿ ತುಂಬ ಹೃದಯದ ಮೊದಲು ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾವು ಅವರ ಒಂದು ಕಾರ್ಯವನ್ನು ಎರಡು ಮೂರು ಶಾಲೆಗಳಲ್ಲಿ ಕೂಡ ನೋಡಿದುಂಟು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರ್ಜನವಾಡದಲ್ಲಿ ಇವತ್ತು ನಮ್ಮ ನೋಡಬೇಕಾದ್ರೆ ಆ ಒಂದು ಶಾಲೆಯ ವಾತಾವರಣ ಬದಲಾವಣೆ ಮಾಡಿರ್ತಕ್ಕಂಥ ಕೀರ್ತಿ ಶ್ರೀ ಭೀಮಣ್ಣಗೌಡ ಸರ್ಗೆ ಸಲ್ತದೆ. ಇವತ್ತಿನೂ ಕೂಡ ಅದು ನಾವು ನೋಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಅವ್ರು ಎಲ್ಲೇ ಹೋದರೂ ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿ ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಒಳ್ಳೆಯ ಚಟುವಟಿಕೆಯಿಂದ ಮಕ್ಕಳಿಗೆ ಯಾವ ರೀತಿಯ ಸೌಲಭ್ಯಗಳು ಸಿಗಬೇಕು, ಆ ಎಲ್ಲ ಸೌಲಭ್ಯಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಈ ಅವರು ಬಂದಿರತಕ್ಕಂಥ ಇನ್ನೊಂದು ಶಾಲೆ ಅನ್ಪೂರ್ಣ ಶಾಲೆ ಕೂಡ ನಾನು ಬಹಳ ಸಲ ಕೇಳಿದ್ದೀನಿ. ಅವರು ಹೋದ ಅವರಿಗೆ ಮುಂದಿನ ಎಲ್ಲ ದಿನಗಳಲ್ಲಿ ಈ ಒಂದು ಶಾಲೆಗೆ ಏನೇನು ಬೇಕು, ಒಂದು ಒಳ್ಳೆಯ ವಾತಾವರಣ ಕೂಡ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಕೃಷ್ಣಾರೆಡ್ಡಿ ಸರ್ ಅವರು ಕೂಡ ಇದ್ದಾರೆ ಇಲ್ಲಿ. ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಶಾಲೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮುನ್ನಡೆಸ್ಕೊಂಡು ಕೂಡ ಹೋಗಿದ್ದಾರೆ. ಆ ಒಂದು ಹಾದಿಯಲ್ಲಿ ತಾವು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥ ಎಲ್ಲರಿಗೂ ಒಂದು
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನದ ಶುಭಾಶಯವನ್ನು ಕೋರುತ್ತಾ, ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಚಂದ್ರಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸದರಿ ಶಾಲೆಯ ಮುಖ್ಯ ಗುರುಗಳು, ಹಿಂದೆ ಜಾಯಿನ್ ಆಗಿರ್ತಕ್ಕಂತಹ ಭೀಮನಗೌಡ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಇತರೆ ಪದಾಧಿಕಾರಿಗಳೇ, ನಮ್ಮ ಗುರುಮಿಟ್ಕಲ್ ವಲಯದ ಎಲ್ಲ ಹಿರಿಯ ಮುಖ್ಯ ಗುರುಗಳೇ, ಮುಖ್ಯ ಗುರುಗಳೇ, ಸಹ ಶಿಕ್ಷಕರೇ ಹಾಗೂ CRP ಮಿತ್ರರೇ, BRP ಮಿತ್ರರೇ, ಸಹ ಶಿಕ್ಷಕರೇ, ಮಕ್ಕಳೇ ಹಾಗೂ ಭೀಮನಗೌಡ ಸರ್ ರವರಿಗೆ ಸನ್ಮಾನಿಸಲು ಬಂದಿರತಕ್ಕಂತಹ ವಿವಿಧ ಮುಖಂಡರೇ, ಗುರುಮಿಟ್ಕಲ್ನ ಜನಪ್ರತಿನಿಧಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಪ್ರಾಸ್ತಾವಿಕದಲ್ಲಿ ನಮ್ಮ ವಲಯದ ಶಿಕ್ಷಣ ಸಂಯೋಜಕರು ಸವಿವರವಾಗಿ ಮಾತನಾಡಿದ್ದಾರೆ. ಸಮಯ ಆಗಿರೋದ್ರಿಂದ ಮತ್ತು ವಿವಿಧ ಶಾಲೆಗಳಿಂದ ಮುಖ್ಯ ಗುರುಗಳು ಬಂದಿರೋದ್ರಿಂದ ಮತ್ತೆ ಅಚ್ಚುಕಟ್ಟಾಗಿ, ಚೊಕ್ಕದಾಗಿ ಈ ಕಾರ್ಯಕ್ರಮವನ್ನು ಮುಗಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೆ ಮತ್ತು ಪದಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಸ್ವಲ್ಪ ಶಾಲಾ ಸಮಯವನ್ನು ಪಾಲನೆ ಮಾಡಿಕೊಂಡು ಯಾವುದೇ ರೀತಿಯ ನಮ್ಮ ಕಾರ್ಯಚಟುವಟಿಕೆಗಳಿಗೆ ತೊಂದರೆ ಆಗದಂತೆ ಈ ಕಾರ್ಯಕ್ರಮಗಳನ್ನು.
ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನ ಏನಪ್ಪ ಅಂದರೆ, ಶ್ರೀ ಸರ್ವಪಲ್ಲಿ ರಾಧಾಕೃಷ್ಣನವರ ಹುಟ್ಟಿದ ದಿನವನ್ನು ನಾವೆಲ್ಲರೂ ಏನಪ್ಪ ಅಂತಂದರೆ ಶಿಕ್ಷಕರ ದಿನಾಚರಣೆಯಾಗಿ ಅದ್ಧೂರಿಯಾಗಿ ನಮ್ಮ ಸರಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಚಂದ್ರಿಕೆಯಲ್ಲಿ ಹಮ್ಮಿಕೊಂಡಿದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ಬೋದು. ಇವತ್ತಿನ ದಿನ ಏನಪ್ಪ ಅಂದರೆ, ನನ್ನನ್ನು ಉತ್ತಮ ಶಿಕ್ಷಕಿ ಎಂದು ಗುರುತಿಸಿ ಲಯನ್ಸ್ ಕ್ಲಬ್ನವರು ನನ್ನನ್ನು ಸನ್ಮಾನ ಮಾಡಿ ಸಲುವಾಗಿ ಎಲ್ಲರಿಗೂ ಏನಪ್ಪ ಅಂದರೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆಯುವುದು ಅಷ್ಟೊಂದು ಸುಲಭದ ಮಾತಲ್ಲ. ಅಂತಹ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಶ್ರೀಮತಿ ಕುಮುದವತಿ ಮೇಡಮ್ ಅವರವರಿಗೆ ಧನ್ಯವಾದಗಳು. ಹಾಗೂ ಇದೀಗ ತಾನೇ ಆಗಮಿಸಿರ್ತಕ್ಕಂತಹ ಶ್ರೀ ಪುರುಷೋತ್ತಮ್ ಮುಖ್ಯ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾನಗಡ್ಡ, ಇವರು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ CRP sir ಅವರು ಅವರನ್ನ ಶಾಲಾ ಹಾರದೊಂದಿಗೆ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
CRP sir ಅವರಿಗೆ ಧನ್ಯವಾದಗಳು. ಈಗ ಮುಂದಿನದಾಗಿ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ವಲಯದ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ ಸೈಯದ್ ಬಾಬಾ ಸರ್.
ಒಂದೇ, ಏನೇ ಬರಲಿ. ಇಂದಿನ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಗುರುಗಳಿಗೆ ಹಾಗೂ ಬಂದಿರತಕ್ಕಂತಹ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ಹಿರಿಯ ಮುಖ್ಯ ಗುರುಗಳಿಗೂ ವಂದಿಸುತ್ತಾ, ಶಿಕ್ಷಕರ ದಿನಾಚರಣೆ ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ ಗುರು ಇಲ್ಲದೆ ಗುರಿ ಇಲ್ಲ. ನಮ್ಮ ಗುರಿ ಮುಟ್ಟಬೇಕಾದ್ರೆ ಹಿಂದೆ ಗುರು ಇರಬೇಕು. ಅದಕ್ಕಾಗಿ ಮುದ್ದು ವಿದ್ಯಾರ್ಥಿಗಳು ಶಿಕ್ಷಕರು ಹೇಳಿರ್ತಕ್ಕಂಥ ಪಠ್ಯ ವಿಷಯವನ್ನ ಚಾಚು ತಪ್ಪದೆ ಪಾಲಿಸಿ, ಅವರು ಹೇಳಿರ್ತಕ್ಕಂತಹ ಒಂದು ಪಠ್ಯ ವಿಷಯವನ್ನ ಬಹಳ ಚೆನ್ನಾಗಿ ಅಭ್ಯಾಸ ಮಾಡಿ ಅವರಿಗೆ ಒಂದು ಹೆಸರನ್ನ ತಂದು ಕೊಡಬೇಕು. ಗುರುವಿನ ಮೂಲ ಹುಡ್ಕೊಂತ ಹೋದ್ರೆ ಸಿಗಂಗಿಲ್ಲ. ನಮ್ಗೊಬ್ರು ಗುರು ಆದರ, ಅವ್ರಿಗೊಬ್ರು ಗುರು ಆದರ, ಆ ತರ ಹುಡ್ಕೊಂತ ಹೋದ್ರೆ ಗುರುವಿನ ಮೂಲ ಸಿಗಲ್ಲ. ಗುರುವಿನ ಸ್ಥಾನ ಪವಿತ್ರವಾದದ್ದು. ಆ ಗುರುಗಳಿಗೆ ವಂದಿಸುತ್ತಾ ನೀವೆಲ್ಲರೂ ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಸ್ಥಾನಕ್ಕೆ ಇರ್ಬೇಕಂತ ನಾನು ಕೇಳ್ಕೊತಾ, ಅದೇ ರೀತಿ ಈ ಸುಸಂದರ್ಭದಲ್ಲಿ ಮಾದರಿ ಪ್ರಾಥಮಿಕ ಶಾಲೆ ಚಂದ್ರಿಕಿಗೆ ಹೊಸ ಮುಖ್ಯ ಗುರುಗಳಾಗಿ ಬಂದಿದ್ದಾರೆ. ಸರ್ ಅವರಿಗೆ ತುಂಬು ಹೃದಯದ ಒಂದು ಸ್ವಾಗತವನ್ನು ಕೋರ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಗ್ತೀರಾ? ಚಂದ್ರಿಕಿ ಶಾಲೆಯಲ್ಲಿ ಇವತ್ತು ಅತ್ಯಂತ ಸಂಭ್ರಮದ ಸಡಗರದ ವಾತಾವರಣ ಇವತ್ತು ನಮ್ಮ MPS ಶಾಲೆಯಲ್ಲಿ ಜರುಗ್ತಾ ಇದೆ. ಅದಕ್ಕೆ ಕಾರಣ ಇವತ್ತು ಶ್ರೇಷ್ಠ ದಾರ್ಶನಿಕರು, ತತ್ವಜ್ಞಾನಿಗಳು, ಭಾರತದ ರಾಷ್ಟ್ರಪತಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿವಸ ನಿಮಿತ್ತ ಇವತ್ತು ನಮ್ಮ ಶಾಲೆಗೆ ನೂತನ ಮುಖ್ಯ ಗುರುಗಳು, ಆತ್ಮೀಯರು, ನಮ್ಮವರಾಗಿರ್ತಕ್ಕಂಥ ಶ್ರೀ ಭೀಮನಗೌಡ ಸರ್ ಅವರ ಮುಖ್ಯ ಗುರುವಾಗಿ ಕರ್ತವ್ಯಕ್ಕೆ ಹಾಜರಾದ ಪ್ರಯುಕ್ತ ಇವತ್ತಿನ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗುರುಗಳೇ, ಗುರುಮಾತೆಯರೇ, ಗುರುಮುಟ್ಕಲ್ನಿಂದ ಬಂದಿರತಕ್ಕಂಥ ಆತ್ಮೀಯರೇ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಎಲ್ಲ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗವೇ, ಅತಿಥಿ ಶಿಕ್ಷಕರೇ, ಮುದ್ದು ಮಕ್ಕಳೇ, ನಮ್ಮ ಚಂದ್ರಿಕಿ ಗ್ರಾಮ ಏನಾದರೂ ಒಂದು ಪ್ರತಿ ವರ್ಷ ವಿಶೇಷತೆಯನ್ನ ಪಡ್ಕೊಳ್ತಕ್ಕಂಥ ಗ್ರಾಮ. ಈ ವರ್ಷ ನಾವು LKG UKG ಪಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಹೊಸ ಮುಖ್ಯ ಗುರುಗಳು ಇವತ್ತು ನಮ್ಮ ಶಾಲೆಗೆ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ಸುದೈವ, ಒಬ್ಬ ಅನುಭವಿಗಳು, ಮಾರ್ಗದರ್ಶಕರು, ಹಿರಿಯ ಮುಖ್ಯ ಗುರುಗಳಾಗಿ ತಮ್ಮ ಜೀವಿತಾವಧಿಯಲ್ಲಿ ಸಾಕಷ್ಟು ಶ್ರಮಪಟ್ಟು ಆ ಮಕ್ಕಳ ಆ ಶಾಲೆಯ ಏಳ್ಗೆಗಾಗಿ ದುಡಿದಿರ್ತಕ್ಕಂಥ ಅರ್ಜನವಾಡ ಶಾಲೆ ಆಗಿರ್ಬೋದು, ಅನ್ಪುರ್ ಶಾಲೆ ಆಗಿರ್ಬೋದು, ಇವತ್ತು ಕೊನೆಗೆ ನಮ್ಮ ಈ ಒಂದು ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ
ಆಸೀನರಾಗಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿ ಬಂಧುಗಳೇ ಮತ್ತು ನನ್ನ ಆತ್ಮೀಯ ಎಲ್ಲ ಶಿಕ್ಷಕ ಬಂಧುಗಳೇ, ವಿಶೇಷ ಆಹ್ವಾನಿತರಾಗಿರ್ತಕ್ಕಂಥ ಎಲ್ಲ ಭೀಮನಗೌಡರ ಸ್ನೇಹಿತರೇ ಮತ್ತು ಮುದ್ದು ಮಕ್ಕಳೇ ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರೇ, ಇಂದು ಅತ್ಯಂತ ಸಂತೋಷದ ದಿನ. ಒಂದು ಕಡೆ ಸರ್ವಪಲ್ಲಿರವರ ಹುಟ್ಟುಹಬ್ಬ, ಒಂದು ಕಡೆ ನಮ್ಮ ಶಾಲೆಗೆ ಮುಖ್ಯ ಗುರುಗಳಾಗಿ ಬಂದಿರತಕ್ಕಂಥದ್ದು, ಜೊತೆಗೆ ಮುಖ್ಯ ಗುರುಗಳ ಜವಾಬ್ದಾರಿಯಿಂದ ವಿಮುಕ್ತಿ ಹೊಂದಿ ಇನ್ನು ಪಾಠದ ಕಡೆ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು ನನಗೂ ಸಹಿತ ಬಹಳ ಖುಷಿ ಪಡ್ತಕ್ಕಂಥ ದಿನ. ಈ ಒಂದು ಶಾಲೆಯಲ್ಲಿ ಸಾಕಷ್ಟು ಸೌಲಭ್ಯಗಳನ್ನು, ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಇಂಥ ಶಾಲೆಯು ದಿಲ್ಲಿವರೆಗೆ ಕೀರ್ತಿ ಪತಾಕೆಯನ್ನು ಆರಿಸಿರ್ತಕ್ಕಂಥ ಶಾಲೆ. ಅಂಥ ಶಾಲೆಯನ್ನು ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮ ಆಡಳಿತದೊಂದಿಗೆ, ಸಂಪೂರ್ಣ ಜವಾಬ್ದಾರಿಯೊಂದಿಗೆ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ, SDMC, ಗ್ರಾಮ ಪಂಚಾಯತಿ, ಪೋಷಕ ಪಾಲಕರು, ಮಕ್ಕಳೊಡನೆ ಉತ್ತಮ ಸಹಕಾರ ನೀಡುವುದರ ಜೊತೆಗೆ ಈ ಒಂದು ಮುಖ್ಯ ಗುರುಗಳಿಗೆ ಸಂಪೂರ್ಣ ಸಹಕಾರವನ್ನು ನೀಡ್ತೀವಿ ಮತ್ತು ಈ ಮಕ್ಕಳ ಒಂದು ಶಿಕ್ಷಣ ಮಟ್ಟ ಉತ್ತಮಪಡಿಸಲಿಕ್ಕೆ ಎಲ್ಲರೂ ಶ್ರಮಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ಇಲ್ಲಿಗೆ ನನ್ನ ಅನಿಸಿಕೆಯನ್ನು ಮುಗಿಸುತ್ತೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಬಹಳ ಪವಿತ್ರವಾಗಿರ್ತಕ್ಕಂತಹ ಒಬ್ಬ ರಾಷ್ಟ್ರಪತಿಯಾಗಿ ಶಿಕ್ಷಕರ ಮೇಲೆ ಅಪಾರವಾಗಿರ್ತಕ್ಕಂತಹ ಗೌರವವನ್ನು ಹೊಂದಿರತಕ್ಕಂತಹ ಗುರು ಶಿಕ್ಷಕರ ಮೇಲೆ ಆತ್ಮೀಯತೆಯನ್ನು ಹೊಂದಿರತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ. ಇಲ್ಲಿ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ, ಎಲ್ಲ ಮುದ್ದು ಮಕ್ಕಳಿಗೂ ಮೊಟ್ಟ ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಅಥವಾ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಈ ಒಂದು ಶುಭ ದಿನದಂದು ನಾನು ಇಲ್ಲಿ ಮುಖ್ಯ ಗುರುಗಳಾಗಿ ಕರ್ತವ್ಯದ ಮೇಲೆ ಹಾಜರಾಗಿದ್ದೇನೆ. ಮಾತನಾಡಲು ಸಾಕಷ್ಟು ವಿಷಯವಿದೆ, ಆದರೆ ಸಮಯದ ಅಭಾವದಿಂದ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು ಯಾವ ರೀತಿ ಪ್ರಭಾರಿ ಮುಖ್ಯಗುರುಗಳಾಗಿ ಕಾರ್ಯನಿರ್ವಹಿಸತಕ್ಕಂಥ ನನ್ನ ಸ್ನೇಹಿತರು ಕೃಷ್ಣಾರೆಡ್ಡಿ ಅವರಿಗೆ ಸಹಾಯ ಸಹಕಾರವನ್ನು ಕೊಟ್ಟರು, ಅದೇ ರೀತಿಯಾಗಿ ನನಗೆ ಸಹಾಯ ಸಹಕಾರವನ್ನು ಕೊಡ್ರಿ. ಈ ಒಂದು ಮಾದರಿಯಾಗಿರ್ತಕ್ಕಂಥ ಇಡೀ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿಯೇ ಹೆಚ್ಚು ವಿದ್ಯಾವಂತರನ್ನು ಹೊಂದಿರತಕ್ಕಂಥ, ಹೆಚ್ಚು ಸರ್ಕಾರಿ ನೌಕರಿಯನ್ನು ಹೊಂದಿರತಕ್ಕಂಥ ಗ್ರಾಮ ಯಾವುದು ಅಂತಂದ್ರೆ ಚಂಡರಕಿ ಮೊಟ್ಟ ಮೊದಲನೇದ್ದು, ಎರಡನೇದ್ದು ಯಲಸತ್ತಿ ಅಂತೇಳಿ. ಇಂತಹ ವಿದ್ಯಾವಂತರಾಗಿರ್ತಕ್ಕಂಥ ಈ ಒಂದು ಗ್ರಾಮಕ್ಕೆ ನಾನು ಇಲ್ಲಿ ಮುಖ್ಯ ಗುರುಗಳಾಗಿ ಬಂದಿರತಕ್ಕಂಥದ್ದು ನಂದು ಒಂದು ಸುದೈವ. ನನ್ನ ಸೇವೆಯ ಕೊನೆಯ ಹಂತ ಬಹುಶಃ ಇದೇ ಒಂದು ಗ್ರಾಮದಲ್ಲಿ ಮುಗಿತದೆ. ನಾನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕರ್ತವ್ಯಕ್ಕೆ ಚ್ಯುತಿ ಬರದ ಹಾಗೆ ಶಾಲೆಯ, ಗ್ರಾಮದ ಯಾವತ್ತು ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಅಂತಕೊಂಡು ಈ ಒಂದು ವೇದಿಕೆಯ ಮೂಲಕ ಎಲ್ಲ ಮುದ್ದು ಮಕ್ಕಳಿಗೆ, ನನ್ನ ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೆ ನಾನು ಮಾತನ್ನು ಕೊಡ್ತೇನೆ. ಈ ಒಂದು ವೇದಿಕೆಯಲ್ಲಿ ಸಾಕಷ್ಟು ನಮ್ಮ ಸಂಘದ ಪದಾಧಿಕಾರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಹಿರಿಯ ಮುಖ್ಯಗುರುಗಳಿದ್ದಾರೆ, ನನ್ನ ರಾಜಕೀಯ ವ್ಯಕ್ತಿಗಳಾಗಿರ್ತಕ್ಕಂತಹ ಸಹೋದರರಿದ್ದಾರೆ. ಏನೋ ಒಂದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅನಿಸಿಕೆಯನ್ನು ಹಂಚಿಕೊಳ್ಳಕ್ಕೆ ಸಮಯ ಇಲ್ಲ. ದಯಮಾಡಿ ಮತ್ತೊಂದು ಸಲ ಸಮಯ ಸಿಕ್ಕಾಗ ಆ ಒಂದು ಅಭಿಪ್ರಾಯವನ್ನು ಹಂಚಿಕೊಳ್ಳೋಣ. ಒಟ್ಟಾರೆ ಈ ಒಂದು ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸೋಣ. ತಾವೆಲ್ಲರೂ ಸಹಾಯ ಸಹಕಾರವನ್ನ ನೀಡ್ರಿ ಅಂತ ಕೂಡ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಕೇಳುತ್ತಾ ನನಗೆ.